ಕಂದಾಯ ಇಲಾಖೆಗಳ ವೈಫಲ್ಯದಿಂದ ರೈತರು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಪಡೆಯಲು ವಂಚಿತರಾಗಿದ್ದಾರೆಯೇ ಹೊರತು ಸಹಕಾರದ ನಿಯಮದಿಂದ ಅಲ್ಲ ಎಂದು ಮಾಲ್ದಾರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ನಂದಾ ಸುಬ್ಬಯ್ಯ ಹೇಳಿದರು. ಜವಾಬ್ದಾರಿಯುತ ಸಂಘಟನೆಗಳು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳದೆ ಆರೋಪ ಮಾಡಬಾರದು ಎಂದ ಅವರು, ಜಿಲ್ಲೆಯ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಯಾವುದೇ ಅನ್ಯಾಯ ಆಗುತ್ತಿಲ್ಲ. ಜಮಾ ಸಮಸ್ಯೆ ಪೌತಿ ಖಾತೆಯಿಂದ ಸಮಸ್ಯೆಯಾಗುತ್ತಿದೆ. ಇದನ್ನು ಕಂದಾಯ ಇಲಾಖೆ ಸರಿಪಡಿಸಬೇಕೆಂದು ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ಸಹಕಾರ ಚಳುವಳಿಯಲ್ಲಿ ತೊಡಗಿಸಿಕೊಂಡಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಬಗ್ಗೆ ಸಂಘಟನೆಗಳು ಅನಾವಶ್ಯಕವಾಗಿ ಸಾರ್ವಜನಿಕ ವಲಯದಲ್ಲಿ ತಪ್ಪು ಅಭಿಪ್ರಾಯ ಬಿಂಬಿಸುತ್ತಿದೆ. ಇಂತಹ ಅಪವಾದ ಮಾಡುವುದನ್ನು ಕೈಬಿಡುವಂತಾಗಬೇಕೆಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಮ್ಮತ್ತಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಐನಂಡಲಾಲ ಅಣ್ಣಯ್ಯ ಉಪಸ್ಥಿತರಿದ್ದರು.
ದಾಖಲೆಗಳನ್ನ ಸರಿಪಡಿಸ್ಕೊಳ್ಳುವಂಥದ್ದು ನಮ್ಮ ಕಂದಾಯ ಇಲಾಖೆಯ ಜವಾಬ್ದಾರಿ. ನಾವು ಸಾಲ ಕೊಡ್ತೀವಿ. ಇವತ್ತು ಎಲ್ಲಿಗೆ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದರೆ, ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇವುಗಳು ಸಾಲ ಕೊಡುವಲ್ಲಿ ನಾವು ಒಬ್ಬ ಸದಸ್ಯನಿಗೆ ಸಾಲ ಕೊಟ್ಟರೆ ಕೂಡ ಆ ಸಾಲ ಸದಸ್ಯನ ಯಾವ ಕಮರ್ಷಿಯಲ್ ಬ್ಯಾಂಕ್, ನಮ್ಮ ಪುಣ್ಯಕ್ಕೆ ನಮ್ಮ ಇಲ್ಲಿ Kodagu ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್, ಅಲ್ಲಿ ಇರ್ತಕ್ಕಂಥ ಅವರ ವೈಯಕ್ತಿಕ ಖಾತೆಗೆ ಹೋಗುತ್ತೆ ವಿನ ನಮಗೆ ಬರೋದಿಲ್ಲ. ಇದರಿಂದ ಸಹಕಾರಿ ಸಂಘಗಳು ಕೂಡ ತೊಂದರೆ ಅನುಭವಿಸ್ತಾ ಇದೆ. ಇವತ್ತು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡುವಾಗ ಎಲ್ಲರ ಯೋಚನೆ ಇದೆ, ಸಾಧಾರಣವಾಗಿ ಎಲ್ಲ ನೆಬಾರ್ಡಿಂದ ಬರುತ್ತೆ, ಕೇಂದ್ರ ಸರ್ಕಾರದಿಂದ ಬರುತ್ತೆ, ರಾಜ್ಯ ಸರ್ಕಾರದಿಂದ ಬರುತ್ತೆ. ಇಲ್ಲ, ನೆಬಾರ್ಡಿಂದ ಬರ್ತಾ ಇರ್ತಕ್ಕಂಥದಕ್ಕೆ ನಾವಿಲ್ಲಿ ಹಣ ಹೊಂದಿಸಿ ನಾವು ಕೊಡ್ತೀವಿ. ಅದು Kodagu ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕೇ ಆಗಿರ್ಬೋದು ಅಥವಾ ಸಂಬಂಧಿಸಿದ ಪ್ಯಾಕ್ಸ್ ಆಗಿರ್ಬೋದು. ನಾವೇನು ಮಾಡ್ತೀವಿ, ಬಡ್ಡಿಗೆ ಅಂದರೆ ಡಿಪಾಸಿಟ್ಸ್ ಕಲೆಕ್ಟ್ ಮಾಡ್ತೀವಿ, ಠೇವಣಿಗಳನ್ನ ನಮ್ಮ ಸದಸ್ಯರಿಂದ ನಾವು ಕ ಇದು ಸಂಗ್ರಹ ಮಾಡಿರ್ತೀವೋ ಅದನ್ನು ಕೂಡ ಇದರಲ್ಲಿ ವಿನಿಯೋಗಿಸ್ತೇವೆ. ಯಾವುದು ಅಂತೇಳಿದರೆ, ಈ Kodagu ಏಕೀಕರಣ ರಂಗ ಮತ್ತು Kodagu ಬೆಳೆಗಾರ ಸಂಘ, ಕೂರ್ಗ್ ಪ್ಲಾಂಟರ್ಸ್ ಅಸೋಸಿಯೇಷನ್, ಇವೆರಡು ಸಂಸ್ಥೆಗಳು ತೀರಾ ಇತ್ತೀಚೆಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿ ಕೊಡಗಿನಲ್ಲಿನ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಪಾವತಿ ಮಾಡುವಲ್ಲಿ ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಕ್ಕಂಥ ಅಂಶವನ್ನು ಹೇಳಿದ್ದಾರೆ. ಇದು ಬಹುಶಃ ಏಕೀಕರಣ ರಂಗದವರು ಮಾಹಿತಿ ಕೊರತೆಯಿಂದ ನೀಡಿದ್ದಾರೆ ಅಂತ ಅನಿಸ್ತದೆ. ವಿಡಿಯೋ ಕೂಡ ಈಗ ಇದೆ ಇಲ್ಲಿ, ಮೂರು ಜನ ಕೂತು ನಿಮ್ಮ ಮುಂದೆ ಬಂದು ಹೇಳಿದ್ದಾರೆ ಅವರು.
ಇದಕ್ಕೆ ಪೂರಕವಾಗಿ ಕೂರ್ಗ್ ಪ್ಲಾಂಟರ್ಸ್ ಅಸೋಸಿಯೇಷನ್ ಕೂಡ ಕೊಟ್ಟಿದೆ, ಹೇಳಿಕೆ ನೀಡಿದ್ದಾರೆ. ಕೂರ್ಗ್ ಪ್ಲಾಂಟರ್ಸ್ ಅಸೋಸಿಯೇಷನ್ ನಾನು ಕೂಡ ನೈನ್ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ನಾನು ಕೂಡ ಚೇರ್ಮನ್ ಆಗಿರ್ತಕ್ಕಂಥ ಸಂಸ್ಥೆ. ಅದ್ರ ಬಗ್ಗೆ ನನಗೆ ತುಂಬ ಗೌರವ ಕೂಡ ಇದೆ. ಆದರೆ ಮಾಹಿತಿ ಕೊರತೆಯಿಂದ ಮಾಹಿತಿ ನೀಡುವಂಥದ್ದನ್ನ, ಮಾಧ್ಯಮಕ್ಕೆ ನೀಡುವಂಥ ಒಂದು ಪ್ರವೃತ್ತಿಯನ್ನು ಜವಾಬ್ದಾರಿಯುತ ಸಂಘಟನೆಗಳು ಜಿಲ್ಲೆಯ ಅಭಿವೃದ್ಧಿಗೆ, ಜಿಲ್ಲೆಯ ಹಿತಾಸಕ್ತಿಗೆ ಮತ್ತು ಇಲ್ಲಿನ ಜನತೆಯ ಇದಕ್ಕೆ ಮಾಡ್ತಕ್ಕ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಸಂಸ್ಥೆಗಳು ಕೆಲವೊಂದು ವಿಚಾರಗಳನ್ನ ಪೂರ್ಣ ಅರ್ಥಕೊಳ್ಳದೆ ಕೊಡೋದು ತಪ್ಪು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಹಾಗೆಯೇ ನನ್ನ ಸ್ನೇಹಿತರಾದ ಲಾಲಾ ಅಯ್ಯಣ್ಣವರು ಕೂಡ ಅದನ್ನೇ ಹೇಳ್ತಾರೆ. ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದರೆ, ಸರ್ಕಾರ, ಕರ್ನಾಟಕ ಸರ್ಕಾರ ಐದು ಲಕ್ಷದವರೆಗೆ ಕೃಷಿ ಸಾಲಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥ ಒಂದು ಕ್ರಮವನ್ನು ಜರುಗಿಸಿದ್ದಾರೆ. ಆದರೆ ಈಗ ರಾಷ್ಟ್ರಾದ್ಯಂತ ಫ್ರೂಟ್ಸ್ ಅಂದರೆ Farmer Registration Unified Information System ಇದನ್ನು ಜಾರಿಗೆ ತಂದಿದ್ದಾರೆ. ಇದರ ಪ್ರಕಾರ ನಿಮ್ಮ ಆಧಾರ್ ನಂ ಯಾವುದೇ ಒಬ್ಬ ರೈತ ಇದರಲ್ಲಿ ನೋಂದಾವಣಿ ಮಾಡಿಕೊಂಡ್ರೆ ಆಧಾರ್ ನಂಬರ್ ಕೊಟ್ಟರು ಸಾಕು, ಟೆಲಿಫೋನ್ ನಂಬರ್ ಕೊಟ್ಟರು ಸಾಕು, ಅಥವಾ ಆರ್ ಟಿ ಸಿ ತೋರಿಸಿದ್ರೂ ಸಾಕು, ಅವರ ಪೂರ್ಣ ಮಾಹಿತಿ ಸಿಗುತ್ತೆ. ಇರ್ತಕ್ಕಂಥ ಒಂದು ಏಕಗವಾಕ್ಷಿ ವ್ಯವಸ್ಥೆ ಬಗ್ಗೆ ಇವತ್ತು ಯಾರೂ ಹೇಳ್ತಾ ಇಲ್ಲ. ಇದನ್ನು ಕೊಡಗಿನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಕಾರಣ ಇಲ್ಲಿ ನಾವು ನಾವೇ ಮತ್ತು ಇಲಾಖೆಯ ವೈಫಲ್ಯದಿಂದ ಜಮೀನುಗಳ ಕ ಪಹಣಿ ವಿತರಣೆ ಮಾಡಲಿಕ್ಕೆ ಕಡ್ಡಾಯವಾಗಿ ಪಹಣಿ ಒಬ್ಬರದೇ ಹೆಸರಿನಲ್ಲಿ ಇರಬೇಕು. ಇಲ್ಲೇನಾಗತ್ತೆ, ತೋರಿಸಿದಾಗ ಪಟ್ಟೆದಾರರ ಹೆಸರು, ಅವರ ಹೆಸರು, ಇವರ ಹೆಸರು ಸೇರ್ಕೊಳ್ಳುತ್ತೆ. ಇದನ್ನು ಸರಿಪಡಿಸ್ತಕ್ಕಂಥದ್ದು ಕಂದಾಯ ಇಲಾಖೆಯ ಒಂದು ಜವಾಬ್ದಾರಿ. ಅವರು ಅದರಲ್ಲಿ ವೈಫ ವಿಫಲರಾಗಿದ್ದಾರೆ. ಈಗ ಏನಾಗ್ತಾ ಇದೆ ಅಂತ ಹೇಳಿದರೆ, ನಮ್ಮಲ್ಲಿ ಸಾಲಕ್ಕೆ ಬರ್ತಾ ಇರ್ತಕ್ಕಂಥ ನಾವು ನಾವೇ ಹತ್ತಾರು ವರ್ಷಗಳಿಂದ ಕೊಡ್ತಾ ಬರ್ತಾ ಇದ್ದೀವಿ. ಅಂಥ ರೈತರನ್ನ ಕೂಡ ನಾವು ಇದಕ್ಕೆ ಅಳವಡಿಕೆ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ.